ನೋಡಿ, ಸಣ್ಣ ಸಣ್ಣ ಬೂತಾಯಿ, ಇದನ್ನು ಕ್ಲೀನೆಲ್ಲ ಮಾಡಿ ಆಯಿತು. ಇದಕ್ಕೆ ನಾವು ತರು ಬೂತಾಯಿ ಅಂತ ಹೇಳೋದು. ನಿನ್ನೆಯ ವಿಡಿಯೋ ನೋಡಿದವರಿಗೆ ಗೊತ್ತಿರ್ಬೋದು, ನಿನ್ನೆ ಸ್ವಲ್ಪ ಮೀನನ್ನು ಪನ್ನಪ್ಪು ಕರಿ ಮಾಡಿದ್ದೇನೆ. ಇದನ್ನು ಫ್ರೈ ಮಾಡುವ ಅಂತ ನೋಡಿ ಇಷ್ಟು ಮೀನು ತಗೊಂಡಿದ್ದೇನೆ. ಇದಕ್ಕೆ ಫ್ರೈ ಮಾಡಲಿಕ್ಕೆ ಮಸಾಲಕ್ಕೆ ಮೊದಲಿಗೆ ಸ್ವಲ್ಪ ಅರಶಿನ ಹಾಕ್ತಾ ಇದ್ದೇನೆ. ಆನಂತರ ಫಿಶ್ ಮಸಾಲ ಪೌಡರ್, ಯಾವುದೇ ಫಿಶ್ ಮಸಾಲ ಪೌಡರ್ ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲ ಅಂದರೆ ಮೆಣಸಿನ ಹುಡಿ, ಅರಶಿನ ಹುಡಿ ಮತ್ತು ಜೀರಿಗೆ, ಕೊತ್ತಂಬರಿ ಹುಡಿ ಏನೆಲ್ಲ ಹಾಕ್ತೀರಾ ಅದು ಕೂಡ ಹಾಕ್ಬೋದು. ಬರೇ ಮೆಣಸಿನ ಹುಡಿ ಕೂಡ ಹಾಕ್ಬೋದು. ಅದಕ್ಕೆ ಇಲ್ಲಿ 1 ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕಿದ್ದೇನೆ. ಹಾಗೆಯೇ ರೈಸ್ ಫ್ಲವರ್ 2 ಸ್ಪೂನಷ್ಟು ಇಲ್ಲಿ ರೈಸ್ ಫ್ಲವರ್ ಹಾಕ್ತಾ ಇದ್ದೇನೆ. ಕಾರ್ನ್ಫ್ಲವರಿಗಿಂತ ಜಾಸ್ತಿ ರೈಸ್ ಫ್ಲವರ್. ನಾನು ಮಾಡಿದಿಲ್ಲಿ ಫಿಶ್ ಮಸಾಲದಲ್ಲಿ ಕಾರ್ನ್ಫ್ಲವರ್, ಮೈದಾ ಅಷ್ಟು ಇಲ್ಲ, ಅದಕ್ಕೋಸ್ಕರ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ನಂತರ ಇಲ್ಲಿ ಹುಣಸೆ ಹಣ್ಣನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ. ಈ ಹುಣಸೆ ಹಣ್ಣಿನ ನೀರನ್ನು ಸ್ವಲ್ಪ ಇದಕ್ಕೆ ಹಾಕಬೇಕು. ಈಗ ಇದರಲ್ಲಿ ಸ್ವಲ್ಪ ಒಂದು, ನಾನಿಲ್ಲಿ 1 ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಯಾವ ಎಣ್ಣೆ ಕೂಡ ಹಾಕ್ಬೋದು. ಈಗ ಇದರಲ್ಲಿ ನಾನು ಫಿಶ್ ಮಸಾಲದಲ್ಲಿ ಉಪ್ಪು ಉಂಟು, ಆದರೆ ಈ ಅರಶಿನ, ಕಾರ್ನ್ಫ್ಲವರ್ ಮತ್ತು ರೈಸ್ ಫ್ಲವರ್ ಹಾಕಿದ್ರಿಂದ ಸ್ವಲ್ಪ ಉಪ್ಪು ಕಡಿಮೆ ಆಗ್ಬೋದು, ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ತಾ ಇದ್ದೇನೆ. ಆನಂತರ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಆನಂತರ ಇದನ್ನು ನೀರು ಬೇಕಾದರೆ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ನೀರು ಸೇರಿಸಿ ಸೇರಿಸಿ ಇದನ್ನು ಚೆನ್ನಾಗಿ ಈ ರೀತಿ ಕಲಸಬೇಕು. ಯಾವ ಪಾತ್ರೆಗೆ ತಗೊಂಡಿದ್ದೆ ಆ ಪಾತ್ರೆಗೆ ಈ ರೀತಿ ಒತ್ತಿ ಒತ್ತಿ ಕಲಸಿ ಮಿಕ್ಸರ್ ಕರೆಕ್ಟಾಗಿ ಆಗಬೇಕು. ನಂತರ ಇದಕ್ಕೆ ಮೀನನ್ನು ಸೇರಿಸಿ, ಮೀನಿನ ನೀರು ಬಿದ್ದರೆ ಉಂಟಲ್ಲ, ನಾವು ಮಾಡಿದ ಮಸಾಲೆ ತುಂಬ ನೀರಾಗ್ತದೆ. ಈಗ ಮಸಾಲೆ ಎಲ್ಲ ರೆಡಿ ಮಾಡಿದ ಮೇಲೆ ಒಂದು 10-15 ನಿಮಿಷ ಬಿಟ್ಟರೆ ಸಾಕು, ಸಣ್ಣ ಮೀನಲ್ವ. ಆನಂತರ ಇದಕ್ಕೆ ಕಾದ ಎಣ್ಣೆಗೆ ಹಾಕಿ ಫ್ರೈ ಮಾಡೋದು. ಡೀಪ್ ಫ್ರೈ ಕೂಡ ಮಾಡ್ಬೋದು, ತವದಲ್ಲಿ ಕೂಡ ಫ್ರೈ ಮಾಡ್ಬೋದು. ತವದಲ್ಲಿ ಫ್ರೈ ಮಾಡಿದರೆ ತುಂಬ ಕರ್ಕುರು ಅಂತ ಬರೋದಿಲ್ಲ, ಅದಕ್ಕೆ ಈ ರೀತಿ ಡೀಪ್ ಫ್ರೈ ಮಾಡ್ತಾ ಇದ್ದೇನೆ. ಆನಂತರ ಇನ್ನೊಂದು ಇಲ್ಲಿ ರವೆ ಫ್ರೈ ಮಾಡಲಿಕ್ಕೆ ಮೀನನ್ನು ಹಾಕಿ ಹಾಕಿ ಉಂಟಲ್ಲ, ರವೆ ಕೋಟಿಂಗ್ ಮಾಡಿ ಮಾಡಿ ಈ ರೀತಿ ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಇಲ್ಲಾಂದರೆ ಎಣ್ಣೆ ಕಾಯ್ತಿರುವಾಗ ಒಂದೊಂದೇ ನಾವು ರವೆ ಕೋಟಿಂಗ್ ಮಾಡಿ ಹಾಕ್ತಾ ಹೋದರೆ ಅದು ಫಸ್ಟ್ ಫಸ್ಟ್ ಹಾಕಿದ ಮೀನೆಲ್ಲ ಕಪ್ಪಾಗಿ ಕರಂಟಿ ಹೋಗ್ತದೆ. ಅದಕ್ಕೆ ಒಮ್ಮೆಲೆ ಹೀಗೆ ಹಾಕಿದರೆ ನೋಡಿ, ಒಮ್ಮೆಲೆ ಪ್ಲೇಟಲ್ಲಿದ್ದೆಲ್ಲ ಮೀನನ್ನು ಒಮ್ಮೆಲೆ ಎಣ್ಣೆಗೆ ಹಾಕ್ಬೋದು. ಈಗ ನಾನು ಇದಕ್ಕೆ ತೆಗಿತಾ ಇದ್ದೇನೆ. ಇಲ್ಲಿ ನಾನು 2 ಟೈಪಿದು ಫ್ರೈ ಮಾಡಿದ್ದೇನೆ, ಒಂದು ನೆಗೆಟ್ ಫ್ರೈ, ಇನ್ನೊಂದು ರವೆ ಫ್ರೈ. ಹಾಗೆಯೇ ಸಣ್ಣ ಮೀನಿನ ಪನ್ನಪ್ಪು ಕರಿ ಮಾಡಿದ್ದೇನೆ. ಇದನ್ನು ನಿನ್ನೆ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ತರಬೂತಾಯಲ್ಲಿ ಇವತ್ತು 3 ಥರದ್ದು ಮಾಡಿದ್ದೇನೆ. ಸೂಪರ್ ಆಗ್ತದೆ ಇದರ ಫ್ರೈ.